ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ಹಲೋ.
ಸರ್, ನಮಸ್ತೆ.
ನಮಸ್ಕಾರ. ಇದೊಂದು Auto Ape ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್.
ಮಾಡಲ್ ಎಷ್ಟಿದು?
ಸರ್, ಎರಡು ಸಾವಿರದ ಎಂಟು ಸರ್.
ಎರಡು ಸಾವಿರದ ಎಂಟಾ?
ಹ್ಞೂ ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಎರಡನೇ ಓನರ್ ಸರ್ ನಾನು.
ನೀವು ಸೆಕೆಂಡ್ ಓನರಾ?
ಹ್ಞೂ ಸರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಮೊನ್ನೆ ಕ್ಲೋಸ್ ಆಯ್ತು ಸರ್, ಅದನ್ನ ಮಾಡಿಸ್ಕೊಡ್ತೀನಿ ಸರ್.
ನೀವೇ ಮಾಡಿಸ್ಕೊಡ್ತೀರಾ?
ಈ ಬರೋ ಹತ್ತನೇ ತಾರೀಕಿಗೆ ಐತೆ, ಮಾಡಿಸ್ಕೊಡ್ತೀನಿ ಸರ್.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಇಲ್ಲ ಸರ್, ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ಸರ್, ರನ್ನಿಂಗು ಸ್ವಲ್ಪ ಹಳೆಗಡಲ್ಲ, ಅದು ಯಾವ್ದು ಲೆಕ್ಕ ಇಟ್ಕೊಂಡಿಲ್ಲ, ನಾವು ಸುಮ್ಮನೆ ಓಡಿಸ್ತಾ ಇದೀವಿ.
ಹೌದಾ?
ಹ್ಞೂ ಸರ್.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ ಸರ್, ಎಲ್ಲ ಎಲ್ಲ ಚೆನ್ನಾಗಿದೆ ಸರ್.
ಟೈರ್ಗಳನ್ನು?
ಟೈರ್ ಹೊಸ ಟೈರ್ ಸರ್, ಒಂದು ಎಂಟು ಹತ್ತು ದಿನ ಸರ್ ಹಾಕ್ಸಿ.
ಹೌದಾ?
ಎಮ್ ಆರ್ ಎಫ್ ಟೈರ್ ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ
ಸ್ಟೆಪ್ನಿ ಒಂದು ಹಳೇದು, ಇನ್ನಿದ್ದೆಲ್ಲ ಹೊಸ ಸರ್.
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆ?
ಎಲ್ಲ ಚೆನ್ನಾಗಿದೆ ಸರ್.
ಓಕೆ ಓಕೆ ಎಲ್ಲಿದೆ ಗಾಡಿದು ಲೊಕೇಶನ್?
ಸರ್, ಇಲ್ಲಿ ಚಿತ್ರದುರ್ಗ ಡಿಸ್ಟಿಕ್ಕು, ಚಳ್ಳಕೆರೆ ತಾಲೂಕು, ಪರಶುರಾಂಪುರ ಸರ್.
ಹ್ಞೂ ಪರಶುರಾಂಪುರ ಅಂತನಾ?
ಹೌದು ಸರ್.
ಓಕೆ, ಎಷ್ಟು ತೂಕ ಹಾಕ್ಬೋದು ಈ ಗಾಡಿಗೆ, ಒಂದು ಗಾಡಿ ತೂಕ?
ಸರ್, ನಾವು ಮನೆ ಓನ್ ಓನ್ಗೆ ಇಟ್ಕೊಂಡಿದ್ವಿ ಸರ್, ಹಂಗಾಗಿ ನಾವು ಇಲ್ಲಿ ಬಾಡಿಗೆ ಹೊಡೆದಿಲ್ಲ ನಾವು.
ಹೌದಾ?
ಹ್ಞೂ ಸರ್, ಎಂದೂ ಬಾಡಿಗೆ ಹೊಡೆದಿಲ್ಲ.
ಮೈಲೇಜ್ ಎಷ್ಟು ಬರ್ತದೆ ಇದು?
ಮೈಲೇಜ್ ಒಂದು ಮೂವತ್ತೈದರ ಮೇಲೆ ಬರುತ್ತೆ ಸರ್.
ಮೂವತ್ತರ ಮೇಲೆ.
ಹ್ಞೂ ಸರ್.
ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿರಲ್ಲ?
ಇಲ್ಲ ಸರ್, ವೆಹಿಕಲ್ ಫುಲ್ ಪೇಂಟ್ ಮಾಡಿಸಿದ್ದೀನಿ ಸರ್.
ರಿಪೇಂಟ್ ಆಗಿದೆಯಾ?
ಆಕ್ಸಿಡೆಂಟ್ ಏನಾಗಿಲ್ಲ.
ಹ್ಮ್
ಫುಲ್ ಪೇಂಟ್ ಮಾಡಿಸಿದ್ದೀನಿ. ಎಫ್ ಸಿ ಮಾಡ್ಸೋಕ್ಕೋಸ್ಕರನಾಗೆ ಎಲ್ಲ ಎ ಟು ಝೆಡ್ ಎಲ್ಲ ಮಾಡಿಸಿದ್ದೀನಿ ಸರ್ ಗಾಡಿ.
ಓಕೆ ಓಕೆ ಗಾಡಿ ಇಲ್ಲಿರೋದು ಲೊಕೇಶನ್ ಇದು?
ಸರ್, ಇಲ್ಲಿ ಪರಶುರಾಂಪುರ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು, ಪರಶುರಾಂಪುರ ಅಂತ ಹೇಳಿ.
ಓಕೆ, ಈಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಅರವತ್ತೈದು ಸಾವಿರ ಸರ್.
ಅರವತ್ತೈದು ಸಾವಿರ ಹೇಳ್ತಿದ್ದೀರಾ?
ಹ್ಞೂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಒಂದು ಸಾವಿರ ಎರಡು ಸಾವಿರ ಕಡಿಮೆ ಮಾಡ್ತೀನಿ ಸರ್, ಅದಕ್ಕಿಂತ ಕಡಿಮೆ.
ಅರವತ್ತೈದು ಸಾವಿರ, ಒಂದು ಅರವತ್ಮೂರು ಸಾವಿರ ಕೊಡ್ತೀರಾ ಗಾಡಿ?
ಹ್ಞೂ ಹ್ಞೂ ಸರ್.
ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಆಯ್ತು ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.
ಆಯ್ತು ಸರ್, ಆಯಿತು.
Thank you.
Thank you sir, ಧನ್ಯವಾದ ಸರ್.